ಸರ್, ಯಾವ ಊರು ತಮ್ಮದು?
ಸರ್, ನಮ್ಮ ಸೊರಬ ತಾಲೂಕು ಬೆಣ್ಣೆಗೆರೆ ಗ್ರಾಮ ರೀ.
ಹಾಂ, ಏನಾಗಿದೆ ಹೇಳಿ ಸರ್.
ಸರ್, ಇದು ಮುಂಚೆ ರೀಚಾರ್ಜ್ ಮಾಡಿದ್ವಿ ರೀ, ಬೋರ್ವೆಲ್ ರಿಚಾರ್ಜ್.
ಹಾಂ.
ಅಷ್ಟೊಂದು ವರ್ಕೌಟ್ ಆಗಿಲ್ಲ.
ಹಾಂ.
ಮತ್ತು ಏನು ಮಾಡ್ಬೇಕಂತ ನಿಮ್ಗೆ ಕೇಳ್ತಾರೆ.
ಬೋರ್ವೆಲ್ ರಿಚಾರ್ಜ್ ಮಾಡಿರಿ ಎಷ್ಟು ವರ್ಷ ಆಯಿತು?
ಮಾಡಿ 2 ವರ್ಷ ಆಯ್ತು.
2 ವರ್ಷ ಆಗಿದೆ ಬೋರ್ವೆಲ್ ರಿಚಾರ್ಜ್ ಮಾಡಿ. ಆದರೆ ನಾರ್ಮಲಾಗಿ ನೀರು ಬರ್ತಾಯಿದೆ, ಹೆಚ್ಚುವರಿ ನೀರು ಬರ್ತಾ ಇಲ್ಲ ಅನ್ನೋದು ನಿಮ್ಮ ಪ್ರಶ್ನೆ.
ಹಾಂ ಹಾಂ ರೀ.
ನೋಡೋಣ ಏನಾಗಿದೆ ಅಂತೇಳಿ. ನೀವು ಬೋರ್ವೆಲ್ ರೀಚಾರ್ಜ್ ಎಷ್ಟಡಿ ಗುಂಡಿ ತೆಗ್ದಿದ್ರಿ ಇದನ್ನು?
ಇದನ್ನ 8 ಅಡಿ ತೆಗೆದ್ವಿ.
8 ಅಡಿ ತೆಗ್ದೀರಾ? 8 ಅಡಿ ತೆಗ್ದು ಏನೇನು ಹಾಕಿದ್ದೀರಾ?
ಫಸ್ಟಿಗೆ ಬೋರ್ಡ್ ರಸ್ ಹಾಕಿದ್ವಿ ರೀ, ದೊಡ್ಡ ದೊಡ್ಡ ಕಲ್ಲು, ಆಮೇಲೆ ಸಣ್ಣ ಕಲ್ಲು, ಆಮೇಲೆ ಜಲ್ಲಿ, ಆಮೇಲೆ ಬೇಬಿ ಜಲ್ಲಿ.
ಹಾಂ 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 ಬೇಬಿ ಜಲ್ಲಿ ಹಾಕಿರಾ? ಮಾಡಿರೋದೆಲ್ಲ ಸರಿಯಾಗೇ ಮಾಡಿದ್ದೀರಾ. ಆದರೆ ನೀವೇನು ಕೇಸಿಂಗ್ ಪೈಪಿಗೆ ಎಷ್ಟು ಹೋಲ್ ಹಾಕಿದ್ದೀರಾ?
ಕೇಸಿಂಗ್ ಪೈಪಿ 130 ಹೋಲ್ ಹಾಕಿವ್ರಿ.
130 ಹೋಲ್ ಹಾಕಿರಾ? ಮೆಸ್ಸೆಲ್ಲ ಕಟ್ಟಿದ್ದೀರಾ?
ಹಾಂ, ಮೆಸ್ ಚೆನ್ನಾಗಿ ಕಟ್ಟಿದ್ವಿ.
ಎಲ್ಲ ಕಟ್ಟಿದ್ದೀರಾ? ಮಳೆಗಾಲದಲ್ಲಿ ನೀರು ಇಂಗುತ್ತಾ?
ಹಾಂ, ನೀರು ಚೆನ್ನಾಗಿ ಹಿಂಗುತ್ತೆ.
ಹ್ಞೂ, ಎಲ್ಲದು ಸರಿಯಾದ ರೀತಿಯಲ್ಲೇ ಮಾಡೀರಾ. ಆದರೆ ತಪ್ಪೇನು ಮಾಡೀರಾ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಹೊಂಡ ಇದೆ, ಇಲ್ಲಿ ನೀರು ಬರ್ತಕ್ಕಂಥ ದಾರಿ, ನೀರು ಬರ್ತಕ್ಕಂಥ ಹೊಂಡ ಕೆಳಗಿದೆ. ನೀವು ಬೋರ್ವೆಲ್ನ ರೀಚಾರ್ಜ್ ಮಾಡೋದಕ್ಕೆ ಪೈಪ್ ಹಾಕಿದಿರಲ್ಲ, ಈ ಪೈಪು ನೋಡಿ, ಈ ಹೊಂಡಕ್ಕಿಂತಲೂ ಮೇಲ್ಭಾಗದಲ್ಲಿ ಪೈಪ್ ಇಟ್ಟಿದ್ದೀರ. ಅಂದರೆ ನೀರು ಸರಿಯಾದ ರೀತಿಯಲ್ಲಿ ಸರಾಗವಾಗಿ ಹೆಚ್ಚುವರಿ ನೀರು ಬಸಿಲಿಕ್ಕೆ ಅವಕಾಶನೇ ಇಲ್ಲ. ಕಡಿಮೆ ನೀರು ಮಾತ್ರ ಮೇಲ್ಗಡೆ ತಿಳಿ ನೀರು, ಮೇಲ್ಭಾಗದ ನೀರು ಮಾತ್ರ ಇಲ್ಲಿ ಬರುತ್ತೆ, ಕೆಳಭಾಗದ ನೀರು ಬರಲಿಕ್ಕೆ ಅವಕಾಶ ಇಲ್ಲ. ಇಲ್ಲಿ ಹೆಚ್ಚು ಕಡಿಮೆ ನಮ್ಮ ಏನು ಬೋರ್ವೆಲ್ ರೀಚಾರ್ಜ್ ಹೊಂಡ ಇದೆ, ಈ ಹೊಂಡಕ್ಕಿಂತಲೂ 2 ಅಡಿ ತಗ್ನಲ್ಲಿ ಹೊರಭಾಗದ ಹೊಂಡ ಇದೆ. ಇದನ್ನು ಉಲ್ಟಾ ಮಾಡ್ಕೋಬೇಕು. ಕೇಸಿಂಗ್ ಪೈಪಿನ ಏನು ತೊಟ್ಟಿ ಇದೆ, ಆ ತೊಟ್ಟಿಯಲ್ಲಿ 2 ಅಡಿ ತಗ್ಗಿರಬೇಕು.
ಹಾಂ.
ಅಂದರೆ ನಿಮ್ಮ ಕಾಲುವೆ ಏನಿದೆಯೋ, ಬಸಿ ಕಾಲುವೆ ಇದೆಯಲ್ಲ, ಈ ಬಸಿ ಕಾಲುವೆಗಿಂತಲೂ ಕೂಡ 2 ಅಡಿ ಆಳದಲ್ಲಿ ನೀವು ತೊಟ್ಟಿನ ಇಟ್ಕೊಂಡಿದ್ದೆ ಆದರೆ ಸಂಪೂರ್ಣವಾಗಿ ಹೆಚ್ಚು ನೀರು ರೀಚಾರ್ಜ್ ಆಗುತ್ತೆ.
ಹ್ಞೂ. ಹಾಂ.
ಹೆಚ್ಚು ನೀರು ರೀಚಾರ್ಜ್ ಆದರೆ ನಿಮಗೆ ಬೇಸಿಗೆಯಲ್ಲಿ ಹೆಚ್ಚು ನೀರು ಬರುತ್ತೆ ಅಲ್ವಾ?
ಹಾಂ.
ಈಗ ನೀವು ಯೂಟ್ಯೂಬ್ ನೋಡ್ಕೊಂಡು ಮಾಡಿದ್ರೆ, ಯಾರೂ ಬಂದು ಮಾಡಿಸ್ಕೊಟ್ಟಿಲ್ಲ ನಿಮಗೆ, ನೀವೇ ಮಾಡಿರೋದು.
ಹಾಂ ಹಾಂ.
ಮಾಡ್ಬೇಕಾದ್ರೆ ನೀವೇನು ಆಲೋಚನೆ ಮಾಡೀರ ಅಂತ ಹೇಳಿದ್ರೆ, ಮೇಲೆ ಬರುತ್ತಲ್ವ ನೀರು ಹೇಗಿದ್ರು ಅಂತ ತಿಳ್ಕೊಂಡಿರಾ.
ಹಾಂ.
ಕಡಿಮೆ ನೀರು ಬಂದರೂ ಕೂಡ ನೀರು ಬಸಿಬೇಕು, ಅದು ನಮ್ಮ ರೀಚಾರ್ಜಿನ ಉದ್ದೇಶ.
ಹ್ಞೂ.
ಆ ರೀತಿಯಲ್ಲಿ ಮಾಡಿದರೆ ಖಂಡಿತವಾಗ್ಲೂ ಯಶಸ್ವಿ ಆಗುತ್ತೆ.
ಆಯ್ತು.
ಈಗಲೂ ಏನೂ ಆಗಿಲ್ಲ. ಈ ಏನು ಹೊಂಡ ಇದೆಯಲ್ಲ, ಈ ತೊಟ್ಟಿ ಕಟ್ಟೆನ ತೆಗೆದು ಒಂದು 2 ಅಡಿ ತಗ್ಗು ಮಾಡಿ, ಈ ನಿಮ್ಮ ಕಾಲುವೆ, ಬಸಿ ಕಾಲುವೆ ಏನಿದೆಯೋ, ಬಸಿ ಕಾಲುವೆಗಿಂತಲೂ 2 ಅಡಿ ಆಳದಲ್ಲಿ ನಮ್ಮ ಇಂಗು ಗುಂಡಿ ಇರಬೇಕು.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಆ ರೀತಿಯಲ್ಲಿ ಪ್ಲಾನ್ ಮಾಡಿ ಸುತ್ತಲೂ ಕಟ್ಟೆ ಕಟ್ಟಿ ನೀಟಾಗಿ.
ಹ್ಞೂ.
ಮತ್ತು ಈ ಪೈಪ್ ಏನಿದೆಯಲ್ಲ, ಈ ನೀರು ಬಸ್ ಬರೋ ಅಂಥ ಪೈಪು, ಇದಕ್ಕೂ ಕೂಡ ಮೆಸ್ಸನ್ನು ಕಟ್ಟಿರಿ.
ಹ್ಞೂ. ಹಾಂ. ಹಾಂ.
ಇದಕ್ಕೂ ಕೂಡ ಮೆಸ್ ಕಟ್ಟೋದ್ರಿಂದ ಹೊರಭಾಗದಿಂದ ಬರೋ ಅಂಥ ಕಸ ಕಡ್ಡಿಗಳು ಕಂಟ್ರೋಲ್ ಆಗುತ್ತೆ, ನೀರು ಬರುತ್ತೆ. ನೀವು ಆಗಲೇ ರೀಚಾರ್ಜ್ ಮಾಡಿದ್ದೀರಾ, ಇದು ಯಶಸ್ವಿ ಆಗುತ್ತೆ. ಯಶಸ್ವಿ ಆದಮೇಲೆ ಈ ಮಾಡಲ್ನ ಮಾಡಿ ನೀವು ಕರೆ ಮಾಡಿ ತಿಳಿಸಿ, ಸರ್ ಈ ವರ್ಷ ಜಾಸ್ತಿ ರೀಚಾರ್ಜ್ ಆಗಿದೆ ಅಂತೇಳಿ.
ಹ್ಞೂ. ಸರಿ ಸರ್.
ನೀವು ಬೇಕಾದರೆ ಇದಕ್ಕೊಂದು ಮೀಟ್ರ್ ಅಳವಡಿಸ್ಬೋದು.
ಹಾಂ.
ಎಷ್ಟು ಲೀಟ್ರ್ ನೀರು ನಮ್ಮ ಅಂತರ್ಜಲಕ್ಕೆ ಸೇರ್ತಾ ಇದೆ ಅನ್ನೋದು ಕೂಡ.
ಹ್ಞೂ.
ಈಗ ನಗರ ಪ್ರದೇಶಗಳೆಲ್ಲ ನಲ್ಲಿ ನೀರಿಗೆ ಮೀಟ್ರ್ ಹಾಕ್ತಾರಲ್ವ, ಆ ರೀತಿಯಲ್ಲಿ ನೀವು ಈ ಪೈಪಿಗೆ ಮೀಟ್ರ್ ಹಾಕ್ಬೋದು.
ಹಾಂ ಹಾಂ.
ಮೀಟ್ರ್ ಹಾಕಿದ್ರೆ ಎಷ್ಟು ಲೀಟ್ರ್ ನೀರು ಹಿಂಗಿದೆ ಅನ್ನೋದು ಗೊತ್ತಾಗುತ್ತೆ.
ಹಾಂ.
ನೀವು ಈ ಕೇಸಿಂಗ್ ಪೈಪಿನ ಮೇಲ್ಭಾಗದ ಪೈಪ್ ಇದೆಯಲ್ಲ, ಈ ಪೈಪಿಗೂ ಕೂಡ ಮೀಟ್ರು ಇಲ್ಲಿ ಅಳವಡಿಸೋದ್ರಿಂದ ಎಷ್ಟು ನೀರನ್ನ ಹೊರಗೆ ತೆಗಿತೀರ ಅನ್ನೋದು ಕೂಡ ಗೊತ್ತಾಗುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಮಾಡ್ಬೋದಲ್ವಾ?
ಆಯ್ತು ಸರ್, ಮಾಡ್ಬೋದು.
ಸರಿ, ಮತ್ತೇನಾದರೂ ಸಮಸ್ಯೆ ಇದೆಯಾ?
ಏನಿಲ್ಲ ರೀ.
ಇನ್ನೊಂದು ಬೋರ್ವೆಲ್ ತೋರಿಸಿ ನಡೀರಿ.
ಹಾಂ.